ಇದೇನಿದು, ಇಷ್ಟೊತ್ತಾದ್ರೂ ನನ್ನ ಮಾವ ಇನ್ನೂ ಬರ್ಲೇ ಇಲ್ವಲ್ಲ? ಹೊತ್ತು ಬೇರೆ ನೆತ್ತಿ ಮೇಲೆ ಬರ್ತಾ ಇದೆ. ಹೊಲದಲ್ಲಿ ನೋಡಿದ್ರೆ ತುಂಬಾ ಕೆಲಸವಿದೆ. ನನ್ನ ಮಾವ ಇಷ್ಟಾಗ ಲೇಟ್ ಮಾಡಿದ್ರೋ ಏನೋ. ಬರ್ಲಿ, ನಮ್ಮ ಮಾವನ ದಾರಿ ಕಾದು ನನ್ನ ಮನೆಗೆ ಹೋದ್ರ ಆಯ್ತು.
ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು.
ಮುಂಜಾನೆಯ ತಂಪಿನ ಕಿರಣಗಳಿಗೆ ಗರಿ ಬಿಚ್ಚಿ ನಿಂತಿರುವ ನವಿಲಿನಂತೆ ಏನಿವಳ ಸೌಂದರ್ಯ! ಅಂದಾಗ ಇವಳ ಸೌಂದರ್ಯದ ಸುಖ ಸವಿಯಲೇಬೇಕು.
ಯಾರೋ ನೀನು? ಒಮ್ಮೆ ಗೂಳಿ ನುಗ್ಗಿದ ಹಾಗೆ ನುಗ್ಗಿ ಒಂಟಿ ಹೆಣ್ಣಿನ ಕೆಟ್ಟ ವರ್ಣಿಸ್ತಾ ಇದೆಯಲ್ಲ, ನಿನ್ನ ಹೆಸರೇನು?
ನನ್ನ ಹೆಸರು English name to earth king, Hindi ಸೆ ನಾಮ್ ಜಮೀನ್ ಕಾರಸ್, ಇನ್ನು ಅಚ್ಚ ಕನ್ನಡದಲ್ಲಿ ಪೃಥ್ವಿರಾಜ್. ಹೇಳಂದೆ ಯಾರು ನಾನು? ಈ ಊರಿನ ಗರ್ಭ ಶ್ರೀಮಂತ ಜಯರಾಜನ ಆತ್ಮ ಸ್ನೇಹಿತ. ಇನ್ನು ನಿನ್ನಂತ ಒಂಟಿಯಾದ ಹೆಣ್ಣಿನ ವಾಸನೆಗೆ ಮನಸೋತು ಬಂದಿರುವ ರಸಿಕನ ಅಂದಾಗ ವಾಸನೆ ಬೀರುತ್ತಿರುವ ನಿನ್ನಂತ ಹೆಣ್ಣಿನ ಸುಖ ಸವಿಯಬೇಕೆಂದು ನನ್ನ ಮನಸ್ಸು ಹುಚ್ಚನಂತೆ ಹೇಳಿಕೊಂಡು ಬಂದಿದೆ, ಅದು ತಪ್ಪ?
ಅದು ತಪ್ಪಲ್ಲ ಮಿಸ್ಟರ್. ನಾಯಿ ಅಂತ ಚಪ್ಪಲಕ್ಕೆ ಬಾಯಿ ತೆಗೆದ್ರೆ ಅದು ತಪ್ಪು. ಒಂಟಿ ಹೆಣ್ಣನ್ನು ನಡು ರಸ್ತೆಯಲ್ಲಿ ಅಡ್ಡ ತಡಿದ್ರೆ ನೋಡಿದ ಜನ ಚಪ್ಪಲಿ ತಗೊಂಡು ಹೊಡಿತಾರೆ. ಬಲು ಎಚ್ಚರ.
ಎಚ್ಚರ! ಲೇ, ನೋಡುವ ಜನಗಳು ಎದ್ದು ಬಂದು ಚಪ್ಪಲಿ ಎತ್ತುಕೊಂಡು ಹೊಡೆಯುವ ಕಾಲವಲ್ಲ ಇದು, ಕಲಿಯುಗ. ಈ ಕಲಿಯುಗದಲ್ಲಿ ಕಂಡರು ಕಾಣದಾಗೆ ನಟಿಸುವ ನರಸತ್ತ ನಾಮರ್ಥಗಳ ಕಾಲ ಅಂದಾಗ ಎಚ್ಚರದ ಮಾತುಗಳಿಗೆ ಹೆದರಿ ಹೋಗೋಣೆಂದು ತಿಳಿದುಕೊಂಡಿಯಾ ಹುಚ್ಚು ಎಣ್ಣೆ?
ಏ ಮಿಸ್ಟರ್, ಆ ಹೆಬ್ಬಿಗೆ ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಮಿಸ್ಟರ್ ಪೃಥ್ವಿರಾಜ್, ಹೆಣ್ಣು ಅಂದರೆ ಕಾಮದ ಗೊಂಬೆ ಅಂತ ತಿಳ್ಕೊಂಡಿದೀಯೇನು? ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ಸರಿಯೋ ದೂರ ಆಸೆ.
ಮಾನವಂತರ ಮನೆತನ. ಮಾನವಂತರ ಮನೆತನದಲ್ಲಿ ಮಾಡಬಾರದ ಕೆಲಸ ಮಾಡುತ್ತಿರುವಾಗ ಈ ಕಲಿಯುಗದಲ್ಲಿ ನಿನ್ನದೇನು ಮಹಾ ಮಂದಿಯಲ್ಲಿ ಮಮತೆಯಿಂದ ತಂಗಿ ಎಂದು ಮನೆಯಲ್ಲಿ ಅಂಗಿ ಕಚ್ಚಿ ಬೆತ್ತಲೆ ಮಾಡಿ ರತಿ ಕ್ರೀಡೆ ಆಡುವ ಬಂಡ ಗಂಡಂದಿರಷ್ಟಿಲ್ಲ ಈ ನಿನ್ನ ಮಾನವಂತರ ಮನೆತನದಲ್ಲಿ. ಅಷ್ಟೇ ಯಾಕ್ಲೆ, ಸೋಕಿ ಮಾಡುವ ಆಸೆಗಾಗಿ ದೊಡ್ಡೆದ್ದವನ ಹತ್ತಿರ ದಡ್ಡತನದಿಂದ ತನ್ನ ಶೀಲ ಮಾರಿಕೊಂಡು ಬರುವ ಬಂಡ ರಂಡಿಯರಷ್ಟಿಲ್ಲ ಈ ನಿನ್ನ ಮಾನವಂತರ ಮನೆತನದಲ್ಲಿ. ಅಷ್ಟೇ ಆಗ್ಲಿ, ಬಂಗಾರದಂತ ಹೆಂಡತಿ ಮನೆಯಲ್ಲಿದ್ದರು ಬಣ್ಣದ ಹೆಣ್ಣಿಗೆ ಮನಸೋತು ತನ್ನ ಸರ್ವ ಆಸ್ತಿಯನ್ನು ಬರೆದು ಮಾಡಿಕೊಂಡು ಬರುವ ಬಂಡ ಗಂಡಂದಿರಷ್ಟಿಲ್ಲ ಈ ನಿನ್ನ ಮಾನವಂತರ ಮನೆತನದಲ್ಲಿ. ಸಾಕ ಇನ್ನು ಬೇಕಾ ಈ ಮಾನವಂತ ಮನೆತನದ ಇತಿಹಾಸ?
ಥು, ಪಾಪಿ, ಈ ನಿನ್ನ ಮಾತನ್ನು ಕೇಳಿ ನನ್ನ ಮನಸ್ಸು ಗಲೀಜು ಮಾಡ್ಕೊಳ್ಳಾರೆ. ನೋಡು, ನೀನು ತಿಳ್ಕೊಂಡ ಹಾಗೆ ಸಿಕ್ಕ ಸಿಕ್ಕವ್ರಿಗೆ ಸೆರಗ ಹಾಸೋ ಸೂಳೆ ನಾನಲ್ಲವೋ, ಗರತಿ ಹೆಣ್ಣು ಇವಳು.
ದೂರ ಸರಿ ಆಚೆ.
ಕೈಗೆ ಸಿಕ್ಕ ಹಣ್ಣನ್ನು ಮೇಲೆ ಕೆಸುವ ಬಂಡನಲ್ಲ ಈ ಪೃಥ್ವಿರಾಜ್. ಸಿಕ್ಕ ಹಣ್ಣನ್ನು ಮನ ಬಂದಂತೆ ಕಚ್ಚಿ ಕಚ್ಚಿ ತಿನ್ನಬೇಕೆಂಬುದೇ ಈ ಪೃಥ್ವಿರಾಜನ ಹಂಬಲದ ಹಠ.
ಏ ಪೃಥ್ವಿರಾಜ್, ಈ ಹಂಬಲದ ಹಠವನ್ನು ಕಚ್ಚಿ ಕಚ್ಚಿ ತಿನ್ಲಿಕ್ಕೆ ಇದನ್ನ ರೋಡಿನಲ್ಲಿ ಬೆಳೆದ ಹಣ್ಣಲ್ಲವೋ, ಮಾನವಂತ ಮನೆದ ಹಣ್ಣು. ಈ ಹಣ್ಣನ್ನು ಒಂದ ಮುಂದೆ ಹೆಜ್ಜೆ ಇಟ್ಟು ಕಚ್ಚಿ ತಿನ್ನಲು ಬಂದಿದ್ದೇ ಹೋದ್ರೆ ನನ್ನ ಮಾವನಂದ್ರು ನಿನ್ನ ಹಲ್ಲು ಕೀಳ್ತಾರೆ, ಬಲ್ಲು ಹುಷಾರ್.
ಗರತಿಯನ್ನು ಶ್ರೀರಾಮನಂತ ಗಂಡ ಮನೆಯಲ್ಲಿದ್ದರು ಮತ್ತೊಬ್ಬ ಮಿಂಡನಿಗೆ ಸೆರಗು ಹಾಸಿ ಬಂದು ಗಂಡನಿಗೆ ಗರ್ಭ ನಿಂತಿದೆ ಎಂದು ಹೇಳಿ ಊರಿಗೆಲ್ಲ ಊಟ ಹಾಕಿಸುವ ಗರತಿ ಸೋಗಿನ ಬಂಡ ರಂಡೆಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಆಗ್ಲಿ, ನೀ ಗರತಿಯಾದರೇನು, ಸೂಳೆಯಾದರೇನು, ನಿನ್ನ ಯೌವನದ ಮಡಿಲಲ್ಲಿ ಆನಂದ ಪಡಬೇಕೆಂಬುದೇ ಈ ಪೃಥ್ವಿರಾಜನ ಕೊನೆಯ ಆಸೆ.
ದೂರ ಸರಿಯೋ, ಮುಟ್ಟಬೇಡ. ನೋಡು, ಈ ನಿನ್ನ ಕಪಟ ನಾಟಕವನ್ನು ಅಳಿಸಿ ಹೋಗಲು ಆ ದೇವರು ಒಬ್ಬರನ್ನ ಕೊಟ್ಟು ಕಳಿಸೇ ಕಳಿಸುತ್ತಾನೆ.
ಕಳಿಸುವುದಕ್ಕಿಂತ ಮುಂಚೆ ಈ ನಲ್ಲನ ಜೊತೆ ಒಂದು ಇಂಪಾದ ಗೀತೆಯನ್ನು ಹಾಡು ನಡೆಯಬಾರದೆ?
ಹೌದು, ಈ ಪಾಪಿಯಿಂದ ನಾನು ಪಾರಾಗ್ಬೇಕಾದ್ರೆ ಇವನು ಹೇಳಿದಂತೆ ಕೇಳಿ ನಾನು ಪಾರಾಗ್ಲೇಬೇಕು. ಆಯ್ತು, ನಿಮ್ಮ ಇಷ್ಟದಂತೆ ಹಾಡುತ್ತೇನೆ.
ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಪಾಲಿಗೆ ಬೆಳಕಾದೇನಿ, ನನ್ನ ಉಸಿರಿಗೆ ಉಸಿರಾದೇನಿ, ನೀಡು ನೀ ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಓ ಗೆಳೆಯ, ನನ್ನ ಒಡೆಯ, ಓ ಗೆಳೆಯ, ನನ್ನ ಒಡೆಯ, ನನ್ನ ಪಾಲಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀಡು ನೀ ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಕನಸೆಲ್ಲವೋ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಗಾಯಿತು. ಹೇ ಹೇ ಲಲಲಲಾಲ, ಹೇ ಹೇ ಲಲಲಲಾಲ. ಕನಸೆಲ್ಲವೋ ಬೆಳಗಾಯಿತು. ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ರಾಣಿ ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಸಿಹಿ ಪ್ರೇಮದ ಕವಿ ಕಲ್ಪನೆ, ಈ ಬಾಳ ಪಯಣಕ್ಕೆ ಜೊತೆಯಾದೆ ನೀ. ಸಿಹಿ ಪ್ರೇಮದ ಕವಿ ಕಲ್ಪನೆ, ಈ ಬಾಳ ಪಯಣಕ್ಕೆ ಜೊತೆಯಾದೆ ನೀ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ. ಲಾ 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 ಲಾ. ನೀ ಬಾರ, ನೀ ಬಾರ, ನೀ ಬಾರ ನನ್ನ ಸನಿಹಕ್ಕೆ.
ನೋಡಿ, ನಿಮ್ಮಿಷ್ಟದಂತೆ ಹಾಡಿದ್ದೇನೆ, ನಾನಿನ್ನು ಹೋಗಿ ಬರ್ತೇನೆ.
ದೇವರು ದೇವರು ಕಳಿಸಿಕೊಡುವ ಜಾಗ ಇದಲ್ಲ ಡಾರ್ಲಿಂಗ್. ಇಂಥ ದೊಡ್ಡ ಬೆವರಿಕೆಗೆ ಎದರವನಲ್ಲ ಈ Prithviraj. Come on my darling, come on.
ಏ ಮಿಸ್ಟರ್, ನಿಲ್ಲಿಸು ನಿನ್ನ ದುಸ್ಸಾಹಸದ ಕೆಲಸವನ್ನು. ಅಂದು ಗಾಂಧಿ ಕಂಡ ನವ ಭಾರತ ಕೆಲಸವನ್ನು ನುಚ್ಚು ನೂರಾಗಿ ಮಾಡಿದ ಮಹಾತ್ಮ ಬಲ
ವಿ
ನಿಮ್ಮಂತ ಬಾಂಡರ ಸೇರಿಕೊಂಡು
ಈ ಕಲಿಯುಗದಲ್ಲಿ
ನಿಮ್ಮಂತ ಕರ್ಮದ ದೊಡ್ಡ ಹುಟ್ಟಿ ಬಂದಿದೆ ಈ ಕಲಿಯುಗದಲ್ಲಿ ಕಾರಣ. ಲೇ ಯಾರೋ ನೀನು, ಲೇ ಯಾರೋ ನೀನು? ನಿನ್ನ ಮಾತಿನ ಹಿತತತ್ವಗಳನ್ನು ಹಿಂಬಾಲಿಸುವವರು ಯಾರು ಇಲ್ಲ ಈ ಕಲಿಯುಗದಲ್ಲಿ. ಅಂದಾಗ ಈ ಪೃಥ್ವಿರಾಜನ ಎದುರು ಹಾಕಿಕೊಳ್ಳೋದು, ರೊಚ್ಚಿಗೆದ್ದ ವಿಷ ಸರ್ಪ ಹಿಡಿಯೋದು ಎರಡು ಒಂದೇ.
ರೊಚ್ಚಿಗೆದ್ದ ಹಾವು ರೊಚ್ಚಾದ ನಿಮ್ಮ ದಿವಸ ಸರ್ಪಗಳನ್ನು ಸರ ಬಲಚಿಯಾಗಿ ಹಿಡಿದು ಹಲ್ಲನ್ನು ಕೆತ್ತು ಪಂಕಿನಾಥದಿಂದ ಆಟ ಆಡಸಬಲ ಈ ಹಾವಗರ ಅಂದಾಗ ನ್ಯಾಯ ನೀತಿ ಧರ್ಮಗಳನ್ನು ಮೆಟ್ಟಿ ನಿಲ್ಲುವ ಬಹುದೂರ್ ಗಾಡಿಯಲ್ಲಿ ಭೂಪ ಹುಟ್ಟಿ ಬಂದಿಯ ಈ ಕಲಿಯುಗದಲ್ಲಿ ಕರ್ಣ.
ಕಲಿಯುಗದ ಕರ್ಣ ಅಂದು ಮಹಾಭಾರತದಲ್ಲಿ ಕೌರವರನ್ನು ಗೆಲ್ಲಿಸಲಾಗದ ಹೇಳಿ ಕರ್ಣ ನೀನು. ಎಂದು ಈ ಕಲಿಯುಗದಲ್ಲಿ ಈ ಪೃಥ್ವಿರಾಜನ ಎದುರು ಹಾಕಿಕೊಳ್ಳುವುದು ನನ್ನ ಸೇಡಿನ ಕಿಡಿಗೆ ಸಿಲುಕಿ ಸತ್ತು ಹೋಗಬೇಡ, ಸುಮ್ಮನೆ ಹೊರಟು ಹೋಗು
ಸೇಡಿನ ಕಿಡಿ ಲೇ ಜನ! ಬೀಸು ಬಿರುಗಾಳಿ ನಾನು ಈ ಕಿಡಿಗೆ ಸಿಕ್ಕು ಆಹುತಿ ಆಗಬೇಡ. ಅವಸರದ ಮಾತನಾಡಿದರೆ ಕ್ಷಣಾರ್ಥದಲ್ಲಿ ಬೀಳುವುದು ಈ ಕರ್ಣನ ಕೈಲಿ ಹೆಣ ಮಾತ್ರ. ಎತ್ತರ
ಎಚ್ಚರ. ಲೇ ಕರ್ಣ, ಆಡಂಬರದ ಮಾತುಗಳನ್ನಾಡಿ ಅಡಿಪಾಯದಲ್ಲಿ ಸಿಕ್ಕಾಕಿಕೊಂಡು ಮೂರ್ಖನಾಗಬೇಡ. ಎಂದಿನ ನನ್ನ ಕಾಮದ ಜಾಲೆಗೆ ಸೀಮೆ ಎಣ್ಣೆ ಉಗ್ಗಿದೆಯಲ್ಲ, ಆ ವಿರಹದ ಜಾಲೆಯಿಂದ ಸುಟ್ಟುಕೊಂಡು ಬೀದಿ ನಾಯಿಯಂತೆ ಅಲಿ ಹಾಗೆ ಮಾಡದೆ ಹೋದರೆ ನಾನು ಪ್ರಣಯದ ಪ್ರಳಯ ಅಂತ ಕಣೇ ಅಲ್ಲ.
ನಾನಿನ್ನೈ ಬಿಡಲಾರೆ.
ಹೋಗಲೇ ಹೋಗು. ಮುಂದೆ ನೀ ಮಾಡುವ ಕರ್ಮದ ಕೆಲಸಕ್ಕೆ ಧರ್ಮದ ಶಿಕ್ಷೆಯನ್ನು ಕೊಡಿಸಿ, ನೀ ಮಾಡಿದ ಕರ್ಮದ ಕೆಲಸಕ್ಕೆ ಧರ್ಮ ಧರ್ಮ ತುಂಬಿದ ಈ ಊರಿನಲ್ಲಿ ಧರ್ಮ ತುಂಬಿಗೆ ಮಾಡದೆ ಹೋದರೆ ಸೇನೆಗೆದ್ದ
ದೇವರಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದೀರಾ. ಸದಾ ಕಾಲ ನಿಮ್ಗೆ ಚಿರಂತನಿಯಾಗಿ ಇರ್ತೀನಿ ಅಣ್ಣ.
ಎದ್ದೇಳಮ್ಮ, ಎದ್ದೇಳು. ಯಾರಮ್ಮ ಅವನು? ನಿನ್ನ ಮೇಲೆ ಬಲಾತ್ಕಾರ ಮಾಡಲು ಬಂದ ಬಯಸಪಟ್ಟನು ಅವನು ಯಾರಮ್ಮ?
ಅಣ್ಣ, ಈ ಊರಿನ ಜೈರಾಜ ಸೌಕರ ಆಪ್ತ ಸ್ನೇಹಿತ ಅವನು. ನಮ್ಮಂತ ಒಂಟಿ ಹೆಣ್ಣು ಸಿಕ್ಕರೆ ಅವರ ಶೀಲಹರಣ ಮಾಡಿ ಅವರ ಸಾವಿಗೆ ಕಾರಣವಾಗಿ ಜೈಲಿಗೆ ಹೋಗ್ತಾನಣ್ಣ, ರಾಜಕೀಯ ಹಣದಿಂದ. ಆದ್ರೆ ಇನ್ನೊಬ್ಬರ ಬೆಂಬಲದಿಂದ ಹೊರಗೆ ಬಂದು ಈ ಕಾಮುಕ ಈ ಆಟ ಆಡ್ತಾ ಇದ್ದಾನಣ್ಣ. ಈ ಕಾಮುಕನ ಕಣ್ಣು ಇವತ್ತು ನನ್ನ ಮೇಲೆ ಬಂತಣ್ಣ. ಅಷ್ಟರಲ್ಲಿ ನೀವು ಬಂದು ದೇವರಾಗಿ ಬಂದು ನನ್ನ ಕಾಪಾಡಿದ್ರಿ ಅಣ್ಣ.
ಎಲೆ ಜಯರಾಜ್! ಪೃಥ್ವಿರಾಜ್! ಊರಿಗೆ ಪ್ರಥಮ ಕಾಲಿಟ್ಟ ಹೆಜ್ಜೆಯಲ್ಲಿ ನನ್ನ ವಿರೋಧಿಯಾಗಿ ಬಾಜಿ ಕಟ್ಟಲ್ಲಿ ಹೊಡೆದು ನನ್ನ ಕಾಡ ಕೇಳಿದಿರುವ ನಿಮ್ಮಂತವರನ್ನು ಎದ್ದಾಗಿ ಕತ್ತರಿಸಿ ನಾಯಿ ನರೆಗೆ ಹಾಕದ ಹೋದರೆ ನಾನು ಗಂಡಾಗಿ ಹುಟ್ಟಿದಕ್ಕೆ ಸಾರ್ಥಕವಲ್ಲ ಈ ಸಮಾಜದಲ್ಲಿ.
ಅಣ್ಣ, ಏನು ವಿಚಾರ ಮಾಡ್ತಾ ಇದ್ದೀರಾ ಅಣ್ಣ?
ಹೇಳಮ್ಮ, ನೋಡಮ್ಮ, ಹುಚ್ಚು ನಾಯಿಗಳಿಗೆ ಬೆದರಿ ಹೋದರೆ ಅವರ ಪೌರುಷ ಹೆಚ್ಚಾಗಿ ಬರ್ತದೆ. ಒಟ್ಟಾಗಿ ಸೇರಿಕೊಂಡು ಕಲ್ಲ ತಗೊಂಡು ಎಸೆದರೆ ಬಾಲ ಮುಗುರುಕೊಂಡು ಹೋಗುತ್ತಮ್ಮ. ಇದೇ ನನ್ನ ಬೈಲಹೊಂಗಲದ ಜಮದ ನೇಮ.
ಅಣ್ಣ, ನೀವು ಯಾರು ಅಣ್ಣ? ಈ ಊರಿಗೆ ಹೊಸಬ್ರು ಅಂತ ಕಾಣತ್ತೆ. ನಾನು ನಿಮ್ಮನೆ ಒಂದು ಸತನೂ ನೋಡಿಲ್ಲ. ಇಲ್ಲಿ ಬಂದ ದಗದ ಏನು ಅಣ್ಣ ನಿಮ್ದು?
ಅಮ್ಮ, ಅಮ್ಮ, ನಾನು ಯಾರು ಅನ್ನೋದು ನನಗೆ ಗೊತ್ತಿಲ್ಲಮ್ಮ. ಯಾರು ಅನ್ನೋದು ತಿಳಿದುಕೊಳ್ಳಬೇಕಾದ್ರ ಈ ಆಳ ಸಮುದ್ರದಲ್ಲಿ, ಈ ಆಳ ಸಮುದ್ರ ಅಡಿಗೂದ್ರೆ ಸತ್ಯವನ್ನು ಬಿಚ್ಚಿಡುವಟ ಈ ಸಮಾಜಕ್ಕೆ ತಿಳಿಸಿಕೊಡುವವರಿಗೆ ನನಗೆ ನೆಮ್ಮದಿ ಇಲ್ಲಮ್ಮ, ನೆಮ್ಮದಿ ಇಲ್ಲ.
ಅಣ್ಣ, ಈ ನಿಮ್ಮ ಒಗಟಿನ ಮಾತು ನನಗೆ ಅರ್ಥ ಆಗ್ತಾ ಇಲ್ಲಣ್ಣ. ಅಣ್ಣ, ಮನೆಯಾಗೆ ನಮ್ಮ ಮಾವಂದರು ಕಾಯ್ತಾ ಇರ್ತಾರೆ. ನಾನಿನ್ನು ಹೋಗಿ ಬರ್ತೇನಣ್ಣ.
ಹೊತ್.
ಹೋಗಿ ಬಾರಮ್ಮ, ಹೋಗಿ ಬಾ. ಹೌದು, ಅರ್ಥ ಅನರ್ಥದ ಮಧ್ಯೆ ವ್ಯರ್ಥ ಸಮಯಿಸಿಕೊಂಡು ಈ ವಿಷಯವನ್ನು ಸಾಧಿಸಿಕೊಂಡು ಕರ್ಮ ತುಂಬಿದ ಈ ಊರಿನಲ್ಲಿ ಧರ್ಮ ತುಂಬಂಗ ಮಾಡದೆ ಹೋದರೆ ಸೇಡಿಗದ ಹಠ ದೊಡ್ಡ ಚಲಗಾರನಲ್ಲ. ಎಲೆ ಜಯರಾಮ್, ಬೀಸು ಬಿರುಗಾಳಿಗಳು ಈ ಗಡಿಯ ಸಿಕ್ಕು ಆವತಿ ಆಗಬೇಡ. ನೀನು ಮೆಟ್ಟಿರುವ ನಿನ್ನಂತ ಗಂಡು ಮೆಟ್ಟಿ ನಿಲ್ಲುವ ಗೊರ್ರಬರ ಹುಲಿ ಒಳಗೆ ಹುಟ್ಟಿದ ಗಂಡುಗಳೇ ಇದು.
ಕಮಾನ್ ಕಮಾನ್, ನೀವು ಡೇಂಜರ್. ಕಮಾನ್ ಕಮಾನ್, ನೀವು ಡೇಂಜರ್. ನಿನ್ನನ್ನು ಕಂಡು ಸ್ವರ್ಗವೇ ನಡಗುತ್ತಿದೆ, ನಿನ್ನನ್ನು ಕಂಡು ಸ್ವರ್ಗವೇ ನಡಗುತ್ತಿದೆ.